ಮುನಿಸಿಕೊಂಡಿರುವಂತಹ ಈಶ್ವರಪ್ಪನವರ ಮನವೊಲಿಕೆಗೆ ಸಹಜವಾಗಿ ಕಸರತ್ತು ನಡೀತಾ ಇದೆ. ಈಶ್ವರಪ್ಪನವರ ನಿವಾಸಕ್ಕೆ CT Ravi ಆಗಮಿಸಿ ಮಾತುಕತೆಯನ್ನ ನಡೆಸಿದ್ದಾರೆ. ಕೆಎಸ್ ಈಶ್ವರಪ್ಪ ಅವರನ್ನ ಭೇಟಿ ಮಾಡಿದ ಬಳಿಕ CT Ravi ಕೆಲ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಪಕ್ಷದ ಕಡೆಯಿಂದ ನಾನೇನ್ ಮನವೊಲಿಸೋಕ್ ಬಂದಿಲ್ಲ. ನಿನ್ನೆ ಈಶ್ವರಪ್ಪನವರು CT Ravi ವಿಚಾರನೂ ಪ್ರಸ್ತಾಪ ಮಾಡಿದ್ರು, ಅವರಿಗೂ ಅನ್ಯಾಯ ಆಗಿದೆ ಅಂತೇಳಿ. ಪಕ್ಷದ ಕಡೆಯಿಂದ ಮನವೊಲಿಸೋಕ್ ನಾನು ಬಂದಿಲ್ಲ, ನಾನು ವೈಯಕ್ತಿಕವಾಗಿ ಮನವೊಲಿಸೋಕ್ ಬಂದಿದ್ದೀನಿ. ಈಶ್ವರಪ್ಪ ಅವರ ಜೊತೆ ನಡೆಸಿದಂತ ಚರ್ಚೆಯನ್ನ ನಾನು ವರಿಷ್ಠರ ಗಮನಕ್ಕೆ ತರ್ತೀನಿ ಅಂತನೂ ಕೆಎಸ್ ಈಶ್ವರಪ್ಪನವರ ಭೇಟಿ ಬಳಿಕ CT Ravi ಹೇಳಿಕೆಯನ್ನ ಕೊಟ್ಟಿದ್ದಾರೆ. ನೈತಲ್ಲ ಹೇಳಿದಾಗೆ ನಿನ್ನೆ ಈಶ್ವರಪ್ಪನವರು ಕೂಡ ಮಾತನಾಡುವಂತಹ ಸಂದರ್ಭದಲ್ಲಿ CT Ravi ಅವರಿಗೂ ಅನ್ಯಾಯ ಆಗಿದೆ, ಪ್ರತಾಪ್ ಸಿಂಹ ಅವರಿಗೂ ಕೂಡ ಅನ್ಯಾಯ ಆಗಿದೆ ಅನ್ನುವಂಥ ವಿಚಾರವನ್ನೆಲ್ಲ ಹೇಳಿದ್ರು. ಅದರ ಬೆನ್ನಲ್ಲೇ ಇವತ್ತು CT Ravi ಬಂದ್ರು. ಹಾಗಂತ ಪಕ್ಷದ ಕಡೆಯಿಂದ ಬಂದಿದ್ದಲ್ಲ, ವೈಯಕ್ತಿಕವಾಗಿ ಅವ್ರು ಈಶ್ವರಪ್ಪನವರು ಭೇಟಿ ಮಾಡಿರೋದು.
ನಾನು ವೈಯಕ್ತಿಕ ವಿಶ್ವಾಸದ ಮೇಲೆ ಬಂದಿದ್ದೀನಿ. ರಾಜ್ಯಾಧ್ಯಕ್ಷರ ಜೊತೆಗೆ ನಾನು ಮಾತಾಡಿ ಹೇಳೇ ಬಂದಿದ್ದೀನಿ. ನಾನು ಈಶ್ವರಪ್ಪನವ್ರ ಜೊತೆನಲ್ಲಿ ಮಾತಾಡ್ತೀನಿ ಅಂತ ಹೇಳೇ ಬಂದಿದ್ದೀನಿ. ನನಗೂ ಅವರಿಗೂ ಈಶ್ವರಪ್ಪನವರಿಗೂ ಸುದೀರ್ಘ ಕಾಲದ ಸಂಬಂಧ. ಮಾತುಕತೆ ಮಾಡಿದೆ. ಅವರು ಪಕ್ಷದ ಹಿರಿಯ ನಾಯಕರು, ಕಳೆದ ಹತ್ತತ್ರ 40 ವರ್ಷಗಳಿಗೂ ಹೆಚ್ಚು ಕಾಲ ಪಕ್ಷವನ್ನು ಯಡಿಯೂರಪ್ಪನವರು ಅನಂತಕುಮಾರ್ ಜೊತೆಯಲ್ಲಿ ಬೆನ್ನೆಲುಬಾಗಿ ನಿಂತು ಕಟ್ಟೋದ್ರೊಳಗೆ ಅವ್ರ ಪಾತ್ರನೂ ಇದೆ. ಹಾಗಾಗಿ ಅವ್ರ ಭಾವನೆ ಏನಿದೆ ಅದನ್ನು ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ವಿಜೇಂದ್ರ ಅವರ ಗಮನಕ್ಕೆ ಮತ್ತು ನಮ್ಮ ಪಕ್ಷದ ಹಿರಿಯ ನಾಯಕರಾಗಿರ್ತಕ್ಕಂಥ ಯಡಿಯೂರಪ್ಪನವರಿಗೆ ಮತ್ತು ಕೇಂದ್ರದ ರಾಷ್ಟ್ರೀಯ ಅಧ್ಯಕ್ಷರ ಗಮನಕ್ಕೂ ತರ್ತೀನಿ.